ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ನನ್ನ ತಂಗಿಗೆ ಬೈಕಿ ಬುತ್ತಿ ತೊಗೊಂಡು ಹೋಗ್ತಾ ಇದ್ವಿ. ಆ ವಿಡಿಯೋ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡ್ರೆ ಆಯ್ತು ಅಂತ ಹೇಳ್ಬಿಟ್ಟು ಲಾಗ್ ಮಾಡಿ ಹಾಕ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಆಗಿ ನೋಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿ. ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡೋರ್ಗಂತೂ ತುಂಬ ಹೃದಯದ ಧನ್ಯವಾದಗಳು. ಇಲ್ಲಿ ಎಲ್ಲ ಥರದ ಅಡುಗೆಗಳನ್ನು ಕಟ್ಬಿಟ್ಟು ಆ ಬಾಕ್ಸಿಗೆಲ್ಲ ಪೂಜೆ ಮಾಡ್ತಾರೆ ನೋಡ್ರಿ. ರೊಟ್ಟಿ, ಕರ್ಜಿಕಾಯಿ ಎಲ್ಲ ಥರದ ಅಡುಗೆಗಳು ಮಾಡಿರ್ತಾರೆ. ಉತ್ತರ ಕರ್ನಾಟಕದ ಕಡೆ ಹಾಗೆ ಎಲ್ಲನೂ ಕಟ್ಟಿಬಿಟ್ಟು ಈ ಬೂತಿ ಕುಂಕುಮ ಅರಿಶಿನ ಹಚ್ಬಿಟ್ಟು ಊದಿನ ಕಡ್ಡಿ ಬೆಳಗ್ಗೆ ಆಮೇಲೆ ನಾವು ತಗೊಂಡು ಹೋಗ್ತೀವಿ. ಹಾಗೆ ನನ್ನ ತಂಗಿನೂ ಕೂಡ ಇಲ್ಲಿ ಪೂಜೆ ಮಾಡ್ತಾಯಿದ್ಲು ಎಲ್ಲ ಬಾಕ್ಸಿಗೆ. ಅಡುಗೆ ನಂತರ ಎಲ್ಲ ಬಾಕ್ಸ್ಗಳನ್ನ ಪೂಜೆ ಮಾಡಿದ್ವಿ. ನಂತರ ನಾವು ತೊಗೊಂಡು ಹೋಗೋ ಗಾಡಿನೂ ಕೂಡ ಅದೇ ಥರ ಪೂಜೆ ಮಾಡಿ ಊದಿನ ಕಡ್ಡಿ ಬೆಳಗ್ಗೆ ಲಿಂಬೆನಿಟ್ಟು ನಾವು ಮುಂದಕ್ಕೆ ಗಾಡಿ ಬಿಡ್ತಾರೆ ನೋಡ್ರಿ. ಈ ಫುಲ್ ವಿಡಿಯೋ ನೋಡಿ ಗೊತ್ತಾಗುತ್ತೆ ನಮ್ಮ ಕಡೆ ಹೆಂಗೈತಿ, ಕುಬ್ಸ ಹೆಂಗೆ ಮಾಡ್ತಾರೆ ಅಂತ ಹೇಳಿಬಿಟ್ಟು. ಇವಾಗ ಬೈಕೆ ಬುತ್ತಿ ತೊಗೊಂಡು ಹೋಗುವಂಥ ಗಾಡಿನೂ ಕೂಡ ನಾವು ಅದೇ ಥರ ಈ ಬುತ್ತಿ ಅರಿಶಿನ ಕುಂಕುಮದಿಂದ ಹಚ್ಚಿಬಿಟ್ಟು ಊದಿನ ಕಡ್ಡಿ ಬೆಳಗ್ಗೆ ಎಲೆ ಅಡಿಕೆ ಇಟ್ಟು ಆ ನಂತರ ನಾವು ಕಟ್ಟಿರುವಂಥ ಬುತ್ತಿನ ನಾವು ಗಾಡೀಲಿಡ್ತೀವಿ.
ಅಲ್ಲಿ ಕೊಡ ಅವ್ರ ಹತ್ರ ಅಜ್ಜರ ಹತ್ರ.
ಇಲ್ಲಿದ ನೋಡ್ ಗುಂಡ.
ಏ ನನ್ ಕಾಲ್ ತುಳ್ಬೇಡ, ನನ್ ಕಾಲ್ ನೋವು. ಅಲ್ಲ ಅಜ್ಜಿ ಕಾಲ್ ತುಳಿಬೇಡ್ರ.
ಹುಷಾರ, ಸ್ಲೀಪರ್ ಹಾಕೊಂಡಿರ್ತಾರ, ತುಳಿಬೇಡ್ರಿ.
ಗುಂಡು ಗುಂಡು ಊರ್ ಬಂತು ಗುಂಡು.
ನನ್ನ ತಂಗಿ ಊರು ಬಂತು. ನನ್ನ ತಂಗಿ ಊರು ಶಿರಸಂಗಿ, ಸವದತ್ತಿ ಹತ್ತಿರ.
ಜೊತೆ ಅಕ್ಕ ಯಾವಾಗ ಬಂದಿ ನೀನು? ನೋಡ್ರಿ,
ಇವಾಗ ಅವ್ರ ಮನೆಗೂ ಕೂಡ ಬಂದೀವಿ ನೋಡಿ. ಬಂದು ಚುರ್ಮರಿ ಹಾಕಿಕೊಟ್ರು, ಚುರ್ಮರಿ ತಿಂದು ಹಾಗೆ ಚಹಾ ಕುಡಿದ್ವಿ.
ಊಟ ಮಾಡೇ ಬಿಟ್ಟಿವಕ್ಕ, ಸ್ವಲ್ಪ ತೆಗ್ದೇ ಬಿಡ್ರಿ, ಸ್ವಲ್ಪ ತೆಗ್ದೇ ಬಿಡ್ರಿ ಸ್ವಲ್ಪ.
ಇವಾಗ ನಾವು ಮಾಡಿದ್ವಿ ನೋಡ್ರಿ ಮನೆಯಿಂದ ಬಿಡಬೇಕಾದ್ರೆ ಬುತ್ತಿಗಳಿಗೆ ಪೂಜೆ.
ಸಗಿಲ್ಲ ಅದು ಅದನ್ನ.
ಇವಾಗ ಅವರು ಕೂಡ ಅವ್ರ ಮನೆಗೆ ತಂದ ಮೇಲೆ ಒಂದ್ಸರಿ ಪೂಜೆ ಮಾಡ್ತಾರೆ. ಹಾಗೆ ವಿಡಿಯೋ ನೋಡ್ತಾ ಹೋಗಿ ಗೊತ್ತಾಗುತ್ತೆ ನಾವು ಹೆಂಗೆ ಮಾಡ್ತೀವಿ ನಮ್ಮ ಕಡೆ ಅಂತ ಹೇಳಿಬಿಟ್ಟು.
ಹಾಂ ರೀ, ನಾಳೆ ಮತ್ತೆ ಮಂದಿ ಎಲ್ಲ ಹೊಂಡಿಸ್ಕೊಂಡ್ರಿ. ನಾವು ಮತ್ತೆ ಈಗ ಅಪ್ಪ ಅವ ಇಬ್ಬರೇ ಅದಾರ, ಮೂರು ಮಂದಿ ಬಂದ್ವಿ.
ಈಗ ಒಬ್ಬಕ್ಕೆ ಬಂದ.
ಇಲ್ರಿ ಅತ್ತೆ, ಅಕ್ಕಿ ಬಂದ ನೋಡ್ರಿ, ಅಲ್ಲ ಬೇಕಾದ ನೋಡ್ರಿ.
ಮಾಡ್ಕತ.
ಮುಕ್ಕೊಂಡಿದ್ಲ ಲಕ್ಷ್ಮಣ ಮಗಳಿಂದ.
ಏನ್ ಭಯ ಮಾಡ್ಕೊಂಡ.
ಹಾ, ಇದು ಸಣ್ಣ ಬೇಡ.
ಇಂತಾವ್ ತಗೋರಿ.
ಅಲ್ಲಿ ಹೊರಗೆ ಒಂದಿತ್ತಲ್ಲ.
ಇದೊಂದು ಇದು ನೋಡತ್ತಿ ನಮಗೆ ಕೆಲಸ.
ನೋಡ್ತಾಳಾಗ ತಾನು ಮಾಡ್ತಾಳೆ.
ತಾನು ನೋಡಕಂತ ಗುಂಡೆಲ್ಲದನ.
ಅವ್ರ ಅಜ್ಜನ ಹತ್ರ ಅವ್ರ ಅಜ್ಜನ ಹತ್ರ ಕುಂತಾನ. ಹ್ಮ್.
ಹೋಲ್ ಬಿಡ. ಹಾಕಿದ್ರೆಲ್ಲ ಚಲೋ ಆಕತ್ತಂತೆ. ಇಲ್ಲಿ ಇದನ್ ಮಾಡ್ತಾರನ ಹೇಳ ನನತ್ತಿಲ್ಲ, ಇಲ್ಲಿ ಕುಂದಿರ್ತಾರ ಅವ್ರು.
ಇಲ್ಲ, ಅವ್ರ ಬುತ್ತಿ ಹಂಚ್ತಾರ.
ಬುತ್ತಿ ಹಂಚೋದಂತ ನೋಡ್ರಿ ಮುತ್ತಿ.
ಇವ್ರಾಗ ಇದ್ರಾಗ ಅದಾವನ್ರಿ ಕಡುಬು. ಮ್ಯಾಗ ರೊಟ್ಟಿ ಹಾಕ್ಯಾರ್ರಿ. ಅಲ್ರಿ, ಅದ್ರಾಗಿಲ್ರಿ, ಇದ್ರಾಗ ಅದಾವ್ರಿ. ಮ್ಯಾಗ ರೊಟ್ಟಿ ಹಾಕ್ಯಾರ ನೋಡ್ರಿ.
ಪೂಜೆ ಮಾಡಿದ ಮೇಲೆ ನಾವು ತಂದಿರುವಂಥ ಬುತ್ತಿ ಬಿಚ್ಚಿ ಊರಿಗೆಲ್ಲ ಹಂಚ್ತಾರೆ. ತಮ್ಗೆ ಯಾರ್ಯಾರು ಬೇಕಾಗಿರ್ತಾರೆ ನೋಡ್ರಿ, ಅವರಿಗೆಲ್ಲ ಬುತ್ತಿ ರೊಟ್ಟಿ ಕೊಡ್ತಾರೆ. ಹಾಗೆ ವಿಡಿಯೋ ನೋಡ್ತಾ ಬನ್ನಿ, ನಿಮಗೂ ಕೂಡ ಗೊತ್ತಾಗುತ್ತೆ.
ಚಟ್ನಿ ಎಲ್ಲ ತೆಗೆದ್ಬಿಡು. ಅದನ್ನ ಇಡಲ್, ಫುಲ್ ಎಣ್ಣೆ ಐತನ ಅದು?
ತಡಿ ತಡಿ.
ಅದ ಒಂದೇ ಇಡಕ್ ಕೊಡು, ಒಂದೇ ಸಾಕು.
ಹಾ, ಒಂದ್ ಬಸ್ಸುಗ ಒಂದ್ ಎಡಿಗೆ.
ಚಪಾತಿ ಹತ್ತಿರ ಒಬ್ಬೊಬ್ರು ಮ್ಯಾಗಿಂದ.
ನಾ ಚಮಚ ಇಟ್ಟೀನಿ, ಅವ್ರ ಕೈಲಿ ಹಚ್ಚಾಕತ್ತಾರ ಚಟ್ನಿ. ಇರ್ಲಿ ಬಿಡ, ಅವ್ರ ಗಾವಾಗಲ್ಲ. ಬಸ್.
ಚಮಚಲ ಇದಕ್ಕೆ ಕೈಲೆ
ಹಾ, ಅದು ಹಿಡ್ತಾನೆ ಸಿಗ್ತತಿ.
ಅಲ್ಲೇ ಕೊಟ್ಟಾಯ್ತ್ರಿ ಅವ.
ನಡ್ರಿ.
ಒಂದೊಂದ್ ಇಡ್ರಿ ಎಲ್ಲ.
ಬಾ ಬಾಣ ಉಂಡಿ ಮಾಡ್ಬೇಕ್ರಿ.
ಉಂಡಿ ಮಾಡ್ಬೇಕು ಬಾಣ.
ನಮಸ್ಕಾರ ಮಾಡಕಂತೀರಿ. ಎಲ್ಲ ಒಳ್ಳೇದಾಗ್ಲವ.
ಒಳ್ಳೇದಾಗ್ಲಿ, ಹೊಟ್ಯಾಗ ಜೀರ್ಣ ಆಗ್ಲಿ.
ಕುಂತು ಮಾಡ್ತೀನಿ. ಇಲ್ಲೇ ಕುಂದ್ರ, ಇಲ್ಲ ಗಾವ್ ಆಗತ್ತಿಲ್ಲ ಕುಂದ್ರಕ. ತಿನ್ನು, ಎಷ್ಟಾಗುತ್ತೆ ಅಷ್ಟು. ನಿನಗೆ ಮತ್ತೆ ಎಕ್ಸ್ಟ್ರಾ ಯಾವ್ದಾದ್ರು ತಿನ್ಬೇಕು ಅನ್ಸಂದ್ರೆ ತಿನ್ನು.
ಅವರೆಲ್ಲ ಬುತ್ತಿ ಹಂಚ್ತಾಯಿದ್ರು, ನಾವು ಖಾಲಿ ಇದ್ವಿ. ಕಾರ್ತಿಕ್ ಮಾಸ ಇದೆ, ಹೋಗಿ ಬರೋಣ ಬನ್ನಿ ಅಂತ ಹೇಳ್ಬಿಟ್ಟು ಶಿರಸಂಗಿ ಕಾಳಮ್ಮಗೂ ಕೂಡ ಬಂದ್ವಿ ಸಾಯಂಕಾಲ. ಹಾಗೆ ಕಾರ್ತಿಕ್ ಮಾಸ ಐತಲ್ವ, ದೀಪ ಹಚ್ಚಿ ಹೋದ್ರಾಯ್ತು ಅಂತ ಹೇಳ್ಬಿಟ್ಟು. ಅಲ್ಲಿ ಒಳಗಡೆ ಫೋಟೋ ತೆಗಿಯೋಕೆ ಅಲವಿರಲ್ಲ, ಹಾಗಾಗಿ ಇಲ್ಲಿ ನಾನು ಆಚೆ ಇರೋದು ಮಾತ್ರ ವಿಡಿಯೋ ಮಾಡಿಕೊಂಡೆ. ಈ ತಾಯಿಗೆ ಹರಕೆ ಕಟ್ತಾರೆ ನೋಡ್ರಿ, ತೆಂಗಿನಕಾಯಿ ಹರಕೆ ಕಟ್ತಾರೆ. ತುಂಬ ಪವರ್ಫುಲ್ ದೇವಿ ಇದು. ನೀವು ಏನಾದರೂ ಬಂದಿಲ್ಲ ಅಂದ್ರೆ ಬಂದು ಹೋಗಿ, ಗೊತ್ತಾಗುತ್ತೆ ಇಲ್ಲಿ ಮಹಿಮೆ, ಈ ತಾಯಿ ಮಹಿಮೆ. ಇಲ್ಲೆಲ್ಲ ಕಟ್ಟಿದ್ದಾರೆ ನೋಡಿ, ಅದೆಲ್ಲ ಹರಕೆನೇ ಕಟ್ಟಿರೋದು. ಎಷ್ಟೊಂದು ಕಾಯಿ ಕಟ್ಟಿದ್ದಾರೆ ನೋಡ್ಬೋದು. ಒಳಗಡೆ ತೋರಿಸ್ಬೇಕು ಅಂದ್ಕೊಂಡೆ, ಆದರೆ ಫೋನು ಆನ್ ಇದ್ರೇ ಬಿಡಲ್ಲ, ಸ್ವಿಚ್ ಆಫ್ ಮಾಡಿ ಅಂತ ಹೇಳ್ತಾರೆ. ಹಾಗಾಗಿ ನಾನು ಬರೀ ಆಚೆ ಇರೋದನ್ನು ಮಾತ್ರ ನಾನು ವಿಡಿಯೋ ಮಾಡಿಕೊಂಡೆ.
ಅಲ್ಲಿ ಅಷ್ಟದ.
ಮಲ ಎಣ್ಣೆ ತೊಂಬ ಅನ್ನ ಅಲ್ಲಿ ಹಾಕ್ಲೇನ ಇದನ್ನ? ಹಾ, ಅಲ್ಲಿ ಹಾಕ್ ಬರ್ರಿ ಪಂಟಿ.
ಅದು ಅಲ್ಲಿ ಹಚ್ಚಾಕಂತ ಹಚ್ಚಿದ್ರನವ? ರೌಂಡ್ ಒಂದು ರೌಂಡ್ ಹೋಗೊಂಡ್ ಬರಪ್ಪಿ. ಎಲ್ಲಿ ಜಾತ್ರೆ ಆಗೋದು ಭಾಳ ಗದ್ಲಿರ್ತತಿ, ರೌಂಡ್ ಹಾಕಕ್ಕೆ ಎಲ್ಲಿ ಆಗತ್ತ? ಹಾ, ಅಲ್ಲಿ ತೇರ್ ಐತಲ್ ಬೇ. ಹ್ಞೂ, ಆ ಒಂದು ರೌಂಡ್ ಹಾಕೋದಂತಂದು.
ಹ್ಮ್ ನಾಲ್ಕು ದಿವ್ಸ ಬಂದಿಲ್ಲವ.
ದೇವಸ್ಥಾನಕ್ಕೆ ಹೋಗಿ ಬಂದು ಊಟ ಮಾಡಿ ಮತ್ತೆ ವಿಡಿಯೋನ ಸ್ಟಾರ್ಟ್ ಮಾಡಿದೆ ನಾನು.
ಬಂದಿಲ್ಲ.
ತಂಗಿಗೆ ಸ್ವಲ್ಪ ಮೆಹಂದಿ ಹಾಕೋದಿತ್ತು, ಇನ್ನೊಬ್ಬರು ತಂಗಿ ಮೆಹಂದಿ ಹಾಕ್ತಾಯಿದ್ಲು. ಆ ಡಿಸೈನ್ ನಾನು ನಿಮಗೆ ಫುಲ್ ತೋರಿಸ್ತೀನಿ ಹಾಕಿದ ಮೇಲೆ. ಇವಾಗ ಬೋರ್ ಆಗಬಾರ್ದು ನಿಮಗೂ, ಫುಲ್ ವಿಡಿಯೋ ನೋಡ್ತಾಯಿದ್ರೆ ಬರೀ ಮೆಹಂದಿದೇ ತೋರಿಸ್ದಂಗೆ ಆಗುತ್ತೆ.
ನಿನಗೆ ಕಾಣಿಸ್ಲಿ. ಹಿ ಅದು
ನಾನಿವಾಗ ಸ್ಟಾರ್ಟಿಂಗ್ ಬಿಡಿಸೋದು ಮಾತ್ರ ತೋರಿಸಿದ್ದೀನಿ, ಮತ್ತು ಎಂಡಲ್ಲಿ ತೋರಿಸ್ತೀನಿ ನಿಮಗೆ ಎರಡು ಕೈ ಹೆಂಗೆ ಬಿಡಿಸಿದ್ದೀವಿ ಮೆಹಂದಿ ಅಂತ ಹೇಳಿಬಿಟ್ಟು.
ನೆನ್ಸ್ಕೊಂಬೈತೆ ಹಸಿರು.
ಇವಾಗ ಎರಡು ಕೈಗೆ ಮೆಹಂದಿ ಹಾಕಿದ್ದಾಯ್ತು ನೋಡ್ಬೋದು. ಡಿಸೈನ್ ಹೆಂಗಿದೆ ಅಂತ ಕಮೆಂಟಲ್ಲಿ ಹೇಳಿ. ನಾನು ಇದೇ ಥರ ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾಯಿರಿ, ಇನ್ನೊಬ್ಬರನ್ನ ನಗಿಸ್ತಾಯಿರಿ. ಹಾಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿ. Thank you.